ಸಾವಿನ ಪ್ರಸಾದವನ್ನ ಸ್ವೀಕರಿಸಿ ಸಾವನ್ನಪ್ಪಿರುವಂತಹವರ ಸಂಖ್ಯೆ ಈಗ ಹತ್ತಕ್ಕೆ ಏರಿಕೆಯಾಗಿದೆ. ಮತ್ತೊಂದು ಕಡೆಯಲ್ಲಿ ತೀವ್ರವಾಗಿ ಅಸ್ವಸ್ಥಗೊಂಡಿರ್ತಕ್ಕಂಥವರಿಗೆ ತೀವ್ರ ಗಂಟಲು ಉರಿ, ಕಣ್ಣು ಉರಿ ಕಂಡು ಬರ್ತಾ ಇದೆ. ಅಸ್ವಸ್ಥಗೊಂಡಿರ್ತಕ್ಕಂತಹ ಭಕ್ತರಿಗೆ ತೀವ್ರವಾದಂತಹ ಸ್ವರೂಪದಲ್ಲಿ ಗಂಟಲು ಮತ್ತು ಕಣ್ಣಿನ ಉರಿ ಕಂಡು ಬರ್ತಾ ಇದೆ. ವಾಂತಿ ಭೇದಿಯಿಂದಲೂ ಕೂಡ ಭಕ್ತರು ಬಳಲ್ತಾ ಇದ್ದು ಅಂತಹವರ ಸ್ಥಿತಿ ಗಂಭೀರವಾಗಿದೆ. ಬದುಕುಳಿಯುವಂಥದ್ದು ಕಷ್ಟ ಸಾಧ್ಯ ಅನ್ನುವಂತಹ ಮಾತನ್ನ ಆಸ್ಪತ್ರೆಯ ಸಿಬ್ಬಂದಿಯೇ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಈ ರೀತಿಯಾದಂತಹ ಪರಿಸ್ಥಿತಿಯಲ್ಲಿ ಸದ್ಯಕ್ಕೆ ಅಲ್ಲಿ ಒಂದು ಆಸ್ಪತ್ರೆಯ ಒಳಗಡೆ ಇರತಕ್ಕಂತಹ ವಾತಾವರಣವನ್ನು ಗಮನಿಸಿದಾಗ ಬದುಕು ಉಳಿಯುವಂಥದ್ದು ಕಷ್ಟ ಸಾಧ್ಯ ಅನ್ನುವಂತಹ ಪರಿಸ್ಥಿತಿಯಲ್ಲಿ ಇನ್ನೂ ಹಲವರಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ವಾಂತಿ ಭೇದಿಯಿಂದ ಭಕ್ತರು ಬಳಲ್ತಾ ಇದ್ದಾರೆ. ಇದರಿಂದಾಗಿ ಅವರ ಸ್ಥಿತಿ ಗಂಭೀರವಾಗಿದೆ. ಗಂಟಲು ಮತ್ತು ಕಣ್ಣು ಉರಿಯಿಂದಾಗಿ ಕಷ್ಟ ಪಡ್ತಾ ಇದ್ದಾರೆ. ಬದುಕುಳಿಯುವಂಥದ್ದು ಕಷ್ಟ ಸಾಧ್ಯ ಅನ್ನುವಂತಹ ಒಂದು ಮಾಹಿತಿಯನ್ನು ಆಸ್ಪತ್ರೆಯ ಸಿಬ್ಬಂದಿ ನೀಡ್ತಾ ಇದ್ದಾರೆ. ಚಾಮರಾಜನಗರದ ಕೊಳ್ಳೇಗಾಲ ತಾಲೂಕಿನ ಆಸ್ಪತ್ರೆಯ ಸಿಬ್ಬಂದಿ ಈ ಒಂದು ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಮೈಸೂರಿನ ಮೈಸೂರಿನ ಡಿ ಎಚ್ ಒ ಬಸವರಾಜ್ ಅವರಿಗೆ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್ ಅವರೇ, ಈಗ ಯಾವ ರೀತಿಯಂತ ಪರಿಸ್ಥಿತಿಯಲ್ಲಿ ಇದ್ದಾರೆ? ಅಲ್ಲಿ ಬಂದಿರತಕ್ಕಂಥ ಅಸ್ವಸ್ಥರ ಪರಿಸ್ಥಿತಿ ಹೇಗಿದೆ?
ಈಗ ಈಗ ಮೈ ಇದನ್ನ ಈ ತರ ಚಾಮರಾಜನಗರದ ಈ ಕೊಳ್ಳೇಗಾಲ ಕಾಮಗೆರೆ ಹತ್ರ ಯಾವ್ದೋ ಒಂದು ದೇವಸ್ಥಾನ ಪ್ರಸಾದ ಸೇವನೆ ಮಾಡಿ ತೊಂದರೆ ಆಯ್ತು ಪೇಷಂಟ್ಸ್ಗಳಿಗೆ.
ಹ ಹೌದು.
ಅದರಲ್ಲಿ ಸುಮಾರು ನಲವತ್ತಕ್ಕೂ ಮೀರಿ ಪೇಷಂಟ್ಸ್ ಈಗಾಗಲೇ ಕೆ ಆರ್ ಹಾಸ್ಪಿಟಲ್ ಬಂದಿದ್ದಾರೆ.
ಹೌದು.
ಅದರಲ್ಲಿ ಮೂರು ಪೇಷಂಟ್ಸ್ ಡೆತ್ ಆಗಿದೆ ಇಲ್ಲಿ ಬಂದ ಮೇಲೆ.
ಓಕೆ.
ಜೊತೆ ಜೊತೆಗೆ ಸಾಹೇಬ್ರೆ, ಮೊದಲಲ್ಲಿ ನಮ್ಮಲ್ಲಿ ಕೆ ಆರ್ ಹಾಸ್ಪಿಟಲ್ ಹದಿಮೂರು ವೆಂಟಿಲೇಟರ್ ಇದೆ. ಹದಿಮೂರು ವೆಂಟಿಲೇಟರ್ನು ಕೂಡ ಆಕ್ಯುಪೈ ಮಾಡ್ಕೊಂಡಿದ್ದೀವಿ.
ಓಕೆ.
ಅದಾದ ನಂತರ ಉಳಿದಿದ್ದು ಪೇಷಂಟ್ಸ್ಗೆ ವೆಂಟಿಲೇಟರ್ ಬೇಕಾದ್ರೆ ನಮ್ಮ ಸನ್ಮಾನ್ಯ ಸಚಿವರು, ಆರೋಗ್ಯ ಸಚಿವರು ಮತ್ತೆ ಕಮಿಷನರ್ ಕೂಡ ನಮ್ಗೆ ಆದೇಶ ಮಾಡಿದ್ದಾರೆ.
ಹ್ಮ್ ಓಕೆ.
ಯಾವುದೇ ತರದ ಆಂಬ್ಯುಲೆನ್ಸ್ ಸರ್ವಿಸಸ್ ಆಗಲಿ ಅಥವಾ ಇದನ್ನ ಇಂಥದ್ದು ವೆಂಟಿಲೇಟರ್ ಸರ್ವಿಸ್ ಆಗಲಿ, ಇದು ಡೆತ್ ಆಗಬಾರ್ದು, ಡ್ರಗ್ಸ್ ಆಗಲಿ ಮತ್ತೊಂದಾಗ್ಲಿ, ಪ್ರೈವೇಟ್ ಇಂದ ವೆಂಟಿಲೇಟರ್ನು ಇದನ್ನ ಸಪೋರ್ಟ್ನು ಕೂಡ ತಗೋಬೇಕು ಮತ್ತೆ ತಗೋಬೇಕಂತ ಹೇಳಿದ್ದಾರೆ. ಅದರಂತೆ ನಾವು ಜೆ ಎಸ್ ಎಸ್ ಹಾಸ್ಪಿಟಲ್ ನಲ್ಲಿ ಮೂರು ಪೇಷಂಟ್ಸ್ ನ ಅವರು ಆಗ್ಲೇ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ವೆಂಟಿಲೇಟರ್ ನಲ್ಲಿ.
ಓಕೆ.
ಆ ಮತ್ತೆ ಈಗ ನಾರಾಯಣ ಹೃದಯಾಲಯ, ಅಪೋಲೋ ಆಸ್ಪತ್ರೆ, ಆ, ಮತ್ತೆ J S S, then Columbia Asia, ನಾಲ್ಕು ಹಾಸ್ಪಿಟಲ್ಗಳಲ್ಲಿ ನಾವು ಕಾಂಟ್ಯಾಕ್ಟ್ ಮಾಡಿ ವೆಂಟಿಲೇಟರ್ನ ರೆಡಿ ರೆಡಿ ಇರೋದಕ್ಕೆ ಹೇಳಿದ್ದೇವೆ. ಅದರಂತೆ ಅವರು ಕೂಡ ಒಪ್ಕೊಂಡು ವೆಂಟಿಲೇಟರ್ ಕೂಡ ಇದನ್ನ ರೆಡಿ ಇಟ್ಕೊಂಡಿದ್ದಾರೆ.
ಓಕೆ.
ಇನ್ನೂ ಒಂದು ಮಾಹಿತಿ ನಮಗೆ ಒಂದು ಆದೇಶ ಮಾಡಿದ್ದಾರೆ, ಯಾವುದೇ ತರದ ಅಡ್ವಾನ್ಸ್ ಲೈಫ್ ಸಪೋರ್ಟ್ ಅಂತ ಆಂಬ್ಯುಲೆನ್ಸಸ್ ಬೇಕು ಅಂದ್ರೂ ಕೂಡ ಕಾಮಗೆರೆಗೆ ಇಮಿಡಿಯೇಟ್ ಆಗಿ ಕಳಿಸಿ ಪ್ರೈವೇಟ್ ಇಂದ ಅಂತ ಕೂಡ ಹೇಳಿದ್ದಾರೆ.
ಅಂದ್ರೆ ಈಗ ಅಂದ್ರೆ ಈಗ ಇರುವಂತಹ ಸಮಸ್ಯೆ ಬಸವರಾಜ್ ಅವರೀಗ ಚಾಮರಾಜನಗರದಿಂದ ಅಥವಾ ಕೊಳ್ಳೇಗಾಲದಿಂದ ಇಲ್ಲಿಗೆ ಶಿಫ್ಟ್ ಮಾಡ್ಬೇಕಂದ್ರೆ ನಾರ್ಮಲ್ ಆಂಬ್ಯುಲೆನ್ಸ್ಗಳಲ್ಲಿ ಬಂದಾಗ ಮತ್ತಷ್ಟು ಸಮಸ್ಯೆ ಆಗುವಂತ ಚಾನ್ಸಸ್ ಇದೆ.
ಯಾವುದೇ ಹಣ
ಹಾಗಾಗಿ ಎಲ್ಲ ಇಕ್ವಿಪ್ಮೆಂಟ್ಸ್ ಇರುವ, ವಿಶೇಷವಾಗಿ ವೆಂಟಿಲೇಟರ್ಸ್ ಇರುವಂತಹ ಆಂಬ್ಯುಲೆನ್ಸ್ಗಳನ್ನು ರವಾನೆ ಮಾಡೋದ್ರ ಕಡೆಗೆ ಏನಾದರೂ ಕ್ರಮ ಕೈಗೊಳ್ತಾ ಇದ್ದೀರಾ ಅಂತ ಆ ಕಡೆಗೆ?
ಈಗ ನಾನು ಈ ಪ್ರೈವೇಟ್ ಅದನ್ನ ಕೂಡ ಮಾತಾಡ್ತಾ ಇದ್ದೀನಿ.
ಓಕೆ.
ಪ್ರೈವೇಟ್ ಹಾಸ್ಪಿಟಲ್ ಇಂದ ನಮ್ದು ಅಡ್ವಾನ್ಸ್ ಲೈಫ್ ಸಪೋರ್ಟ್ ಅಂತ ಆಂಬ್ಯುಲೆನ್ಸಸ್ ನ ತೆಗಿ ಚಾಮರಾಜನಗರ ಕಳ್ಸೋದಕ್ಕೆ ನಾವು ಇಲ್ಲಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೇನೆ. ಈಗ ಇದು ಮಾಡಿಬಿಟ್ಟು ನಾನು ಅವ್ರನ್ನೆಲ್ಲರೂ ಕೂಡ ಡಿಪ್ಲೈ ಮಾಡ್ತೇನೆ ಈಗ ಚಾಮರಾಜನಗರಕ್ಕೆ. ಈಗ ನಮ್ಮಿಂದ ಹತ್ತು ಆಂಬುಲೆನ್ಸ್ ಹೋಗಿ ಅಡ್ವಾನ್ಸ್ ಲೈಫ್ ಸಪೋರ್ಟ್ ಅಂತ ಆಂಬುಲೆನ್ಸ್ ಪ್ರೈವೇಟ್ ಹಾಸ್ಪಿಟಲ್ ನಾನು ಹೈರ್ ಮಾಡಿ ನಾನು ಕಳಿಸ್ತಾ ಇದ್ದೇನೆ.
ಓಕೆ, ಈಗ ಕೇರ್ ಆಸ್ಪತ್ರೆಯಲ್ಲಿ ಎಷ್ಟು ಜನ ಚಿಕಿತ್ಸೆಯನ್ನು ಪಡ್ಕೊಳ್ತಿದ್ದಾರೆ ಮತ್ತೆ ಏನೀಗ ಎಕ್ಸಾಕ್ಟ್ಲಿ ಏನಾಗಿರ್ಬೋದು ಅನ್ನೋದ್ರ ಬಗ್ಗೆ?
ಈಗ ಸುಮಾರು ನಲವತ್ತಕ್ಕೂ ಮಿಗಿಲಾಗಿ ಈಗಲೂ ಬರ್ತಾನೆ ಇದ್ದಾರೆ.
ಓಕೆ
ಈಗ ನಲವತ್ತಕ್ಕೂ ನಲವತ್ತಕ್ಕೂ ಮೀರಿ ಬಂದಿದ್ದಾರೆ, ಬರ್ತಾನೆ ಇದ್ದಾರೆ ಈಗಲೂ ಕೂಡ ಈಗಲೂ ಕೂಡ ಬರ್ತಾನೆ ಇದ್ದಾರೆ.
ಓಕೆ, ಈಗ ನಲವತ್ತಕ್ಕೂ ಹೆಚ್ಚು ಜನ ಬಂದ್ರೆ ಈಗ ಅವ್ರನ್ನ ಕೇವಲ ಕೇರ್ ಆಸ್ಪತ್ರೆಯಲ್ಲೇ ಚಿಕಿತ್ಸೆ ಕೊಡಕ್ಕಾಗತ್ತಾ ಅಥವಾ ಬೇರೆ ಆಸ್ಪತ್ರೆಗಳಿಗೆ ಶಿಫ್ಟ್ ಮಾಡೋದಕ್ಕೆ?
ಅಲ್ಲಲ್ಲ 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 ಈಗ ಏನಾಗಿದೆ ಅಂತಂದ್ರೆ ಬೇರೆ ಹಾಸ್ಪಿಟಲ್ ಶಿಫ್ಟಿಂಗ್ ಟ್ರೀಟ್ಮೆಂಟ್ ಆಗಲಿ ಅಥವಾ ವೆಂಟಿಲೇಟರ್ ಆಗಲಿ ಪ್ರೈವೇಟ್ ಹಾಸ್ಪಿಟಲ್ ಕಳಿಸಿ ಅಂತ ಆದೇಶ ಮಾಡಿದ್ದಾರೆ.
ಓಕೆ,
ಅದರಂತೆ ನಾವು ಅದರಂತೆ ನಾವು ಇಲ್ಲಿ ನಮಗೆ ರಿಸ್ಕ್ ಆಗಿ ವೆಂಟಿಲೇಟರ್ ಬೇಕು ಅಂತ ಕಂಡು ಬಂತು ಅಂತಂದ್ರೆ ಇಮಿಡಿಯೇಟ್ ಆಗಿ ಅವ್ರನ್ನ ನಾವು ಪ್ರೈವೇಟ್ ಹಾಸ್ಪಿಟಲ್ ಕೂಡ ಶಿಫ್ಟ್ ಮಾಡ್ತೇವೆ.
ಈಗ ಆಲ್ರೆಡಿ ಈಗ ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ ಕೂಡ ಈಗ ರೆಡಿ ಆಗಿದ್ದಾರೆ, ಅಂದ್ರೆ ಇಂಥ ಪೇಷಂಟ್ಸ್ ಬರ್ತಾರೆ ಅನ್ನುವಂಥ ಕಾರಣಕ್ಕಾಗಿ ರೆಡಿ ಆಗಿರುವಂತದ್ದು.
ಹೌದೌದೌದು, ರೆಡಿ ಆಗಿ ರೆಡಿ ಆಗಿದ್ದಾರೆ ಎಲ್ಲರೂ ಕೂಡ. ನಂಬರ್ ಆಫ್ ವೆಂಟಿಲೇಟರ್ಸ್ ಎಷ್ಟಿದೆ ಅಂತ ನಾವು ಮಾಹಿತಿನೂ ಕೊಟ್ಟಿದ್ದಾರೆ. ಕೊಲಂಬಿಯಾ ಏಷ್ಯಾದಲ್ಲಿ ಆರಿದೆ, ನಾರಾಯಣ ಹೃದಯದಲ್ಲಿ ಆರಿದೆ, ಎಂಟು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ.
ಓಕೆ ಓಕೆ
ಆಮೇಲೆ ಜೆ ಎಸ್ ಹಾಸ್ಪಿಟಲ್ ಅಲ್ಲಿ ಏಳು ವೆಂಟಿಲೇಟರ್ ರೆಡಿ ಮಾಡಿ ಇಟ್ಕೊಂಡು ಈಗಾಗಲೇ ಮೂರು ಜನಕ್ಕೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅಲ್ಲಿ. ಈಗ ನಮ್ಮ ಇಲ್ಲಿಂದ ಶಿಫ್ಟ್ ಮಾಡಿದವರು.
ಓಕೆ ಎಕ್ಸಾಕ್ಟ್ಲಿ ಈಗ ಯಾವ ರೀತಿಯಂತ ಲಕ್ಷಣ ಅಂದ್ರೆ ವಿಷಪ್ರಾಶನ ಆಗಿದೆ ಅಂತ ಹೇಳ್ತೀರಾ, ಬಟ್ ಏನು ಏನು ವಿಷ ಆಗಿರ್ಬೋದು ಅನ್ನೋದ್ರ ಬಗ್ಗೆ ಏನಾದ್ರೂ ಈಗ ಡೀಟೇಲ್ಸ್ ನಿಮ್ಗೊಂದು ಕನ್ಕ್ಲೂಷನ್ ಬರೋದಕ್ಕೆ ಸಾಧ್ಯ ಆಗುವಂತ ಪರಿಸ್ಥಿತಿ ಇದೆಯಾ?
ಓಕೆ ಸರ್, ಇಲ್ಲ ಸರ್.
ಬಸವರಾಜ್ ಅವರೇ,
Okay sir.
S, ತಮ್ಮ ಧ್ವನಿ ಸ್ಪಷ್ಟವಾಗ್ತಾ ಇಲ್ಲ, ತಾಂತ್ರಿಕ ಕಾರಣದಿಂದಾಗಿ ಸಂಪರ್ಕ ಸ್ಪಷ್ಟವಾಗ್ತಿಲ್ಲ. ಆದ್ರೆ ಬಸವರಾಜರು ಒಂದು ಮಾತನ್ನ ಕೇಳಿದ್ರು ಸ್ಪಷ್ಟವಾಗಿ, ಎಲ್ಲೆಲ್ಲಿ ಈಗಾಗಲೇ ವೆಂಟಿಲೇಟರ್ಗಳನ್ನ ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ ರೆಡಿ ಆಗಿರ್ತಕ್ಕಂಥದ್ದು, ಇದರ